ಗುರುವೇ ನಿನ್ನಾಟ ಬಲ್ಲೋ, ಗುರುವೇ ನಿನ್ನಾಟ ಬಲ್ಲೋ, ಗುರುವೇ ನಿನ್ನಾಟ ಬಲ್ಲೋ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋ ಯಾರ್ಯಾರೋ. ಶಿವ ಗುರುವೇ ನಿನ್ನಾಟ ಬಲ್ಲೋ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋ ಯಾರ್ಯಾರೋ. ಶಿವ ಶಿವ. ಹತ್ತೂರಿ ಒಳೆಯ ನೀನು ಬೇರೋ ಯಾರೋ ನಿಂಗೆ. ಸೈತಾನೆ ಎಲ್ಲ ಯೋಗೆ ಹೊಟ್ಟೌನೆ ರಾಜನಕ್ಕೆ ಬೆಳಗಾಗೋದಿಲ್ಲೇ ಗಿಡದ.
ಬೆಳಗಾಗೋದಲ್ಲೇ ಬೇರು ಫೇಮಸ್ಸು ಆಗೋದಲ್ಲ, ನಾನು ಅಂದವ್ರಿಗೆಲ್ಲ
ತೊಡೆ ತಟ್ಟಿ ನಿಂತು ನೋಡು.
ಗುರುಬೇಗೆ ನಾಟ ಬಲ್ಲೋ
ಯಾರೋ ಶಿವನೇ ನಿನ್ನಾಟ ಬಲ್ಲೋ ಯಾರೋ. ಚಪ್ಪಾಳೆ ಬರ್ಬೇಕು ಜೋರಾಗಿ. ದೌಲತ್ತಲ್ ಮೆರೆದೋರೆಲ್ಲ ಕುಸ್ತಿಲಿ ಉಳಿದೇ ಇಲ್ಲ. ಕಾಲಲ್ಲೇ ಬಂದೋರೆಲ್ಲ ಕಾಲ ಕೆಳಗೆ ಉಳಿಯೋದಲ್ಲ, ನೀನಂತೂ ನಲ್ವೇ ನೀನಂತೂ ನಲ್ವೇ ಇಲ್ಲ, ನಿನ್ನಂಗೆ ಯಾರೂ ಇಲ್ಲ. ಕಟ್ಟುತ್ತಾ ಹಿಡಿಯೋರ್ನೆಲ್ಲ ಸೈಡ್ ಇಟ್ಟು ಹೋಯ್ತಾ ಇಲ್ಲ. ಗುರುವೇ ನಿನ್ನಾಟ ಬಲ್ಲು, ಗುರುವೇ ನಿನ್ನಾಟ ಬಲ್ಲು, ಗುರುವೇ ನಿನ್ನಾಟ ಬಲ್ಲು, ಶಿವನೇ ನಿನ್ನಾಟ ಬಲ್ಲು ಯಾರೋ. ಶಿವ.
Thank you. ಮತ್ತೊಮ್ಮೆ ಮಗದೊಮ್ಮೆ ಮುರುಗೇಶ್ ರೇಣುಕರ್ ಅವರಿಗೆ ತಮ್ಮೆಲ್ಲರ ಪರವಾಗಿ, ನಮ್ಮ ತಂಡದ ಪರವಾಗಿ ಶುಭಾಶಯಗಳನ್ನ ತಿಳಿಸುತ್ತಾ, ವೆಂಕಣ್ಣ ಬಾರಮ್ಮ, ನಮ್ಮ ವೆಂಕಣ್ಣ.
ಯಾವ ಓಟಿ ಅದ?
ಬರೀ ಕನಕಪ್ಪ ಅವರು,
ಯಾವ ಓಟಿ?
ಕನಕಗಿರಿ ಕನಕಪ್ಪನವರು ದಯಮಾಡಿ ವೇದಿಕೆ ಮೇಲೆ.
ಯಾವ ಓಟಿ?
ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಪುಣ್ಯಾತ್ಮ ಸಚಿವ ಯಾರು? ಶಿವರಾಜ್ ತಂಗಡಿಗಿ ಅವರ ಕ್ಷೇತ್ರದಿಂದ ಬಂದಿದ್ದಾರೆ, ಹೌದಲ್ಲ? ಹಾಡ್ರಿ. ಕನಕಗಿರಿ ಕ್ಷೇತ್ರ ಅಂದ್ರೆ ಅವ್ರು ನೆನಪಾಗ್ತಾರೆ. ಯಾವ್ದಾರು ಯಾವ್ದು ಹಾಡ್ತೀರಿ? ದುಡ್ಡು ಕೊಟ್ಟರ ಬೇಕಾದ ಸಿಗುತ್ತೈತಿ, ಹೌದ್ರ? ಅನ್ಕೊಂಟಿ ಬೀಗ್ರನ ಹೋಸ್ರು ಎಲ್ಲ ಎಲ್ಲ ಬೀಗ್ರೆ. ನಮ್ಮ ಹನುಮಂತ ಮೇಷ್ಟ್ರು, ನೀವು ಎಲ್ಲ ಬೀಗ್ರೆ, ಒಳ್ಳೇದು. ಈಗ ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾಣೋ ಎಂಬ ಹಾಡನ್ನ ಅವರು ತರ್ತಾ ಇದ್ದಾರೆ ಕನಕಪ್ಪನವರು. ವೃತ್ತಿಯಿಂದ ಸರ್ ನೀವೇನ್ ಮಾಡ್ತೀರಿ? ವೃತ್ತಿಯಿಂದ ಆರ ಇದ್ದೀರಾ? ಓ, ಒಳ್ಳೇದಾಗ್ಲಿ ಸರ್. ಎಲ್ಲಿ ಪಟ್ಟಣ ಪಂಚಾಯತ್? ಯಲಬುರ್ಗಾದಲ್ಲಿ ಇದ್ದೀರಾ? ನಾನು ಯಲಬುರ್ಗಾ ಸಾಕಷ್ಟು ಕಾರ್ಯಕ್ರಮ ಮಾಡಿದ್ದೇನೆ. ಕನಕಗಿರಿ ಕ್ಷೇತ್ರದವರು, ಬಟ್ ಯಲಬುರ್ಗಾದಲ್ಲಿ ಆರ್ I ಆಗಿ ನಿರ್ವ- ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸೊ ಅವ್ರಿಗೋಸ್ಕರ ಒಂದು ಜೋರಾದ ಚಪ್ಪಾಳೆ ಕೊಡಿ. ಈಗ ತಮ್ಮ ಮುಂದೆ ಒಂದು ಹಾಡು, ಎಲ್ಲ ತಾಯಂದ್ರಿಗೆ ಈ ಹಾಡನ್ನು ಅರ್ಪಿಸ್ತಾ ಇದ್ದೇವೆ. ದುಡ್ಡು ಕೊಟ್ಟರೆ ಬೇಕಾದು ಸಿಗತೈತಿ ಈ ಜಗದಲ್ಲಿ ಕಾಣೋ, ಆದರೆ ಹಡದ ತಾಯಿಯನ್ನ ಏನಾದ್ರೂ ಕಳೆದುಕೊಂಡ್ರೆ ಯಾವುದೇ ಕಾರಣಕ್ಕೂ ಸಿಗಲ್ಲ ಅನ್ನೋ ಅರ್ಥಗರ್ಭಿತವಾಗಿರ್ತಕ್ಕಂಥ ಒಂದು ಗೀತೆ ನಿಮಗಾಗಿ ನಮ್ಮ ಸರ್ ಅವರು ತರ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯಿಂದ ಈ ಹಾಡನ್ನ ಸ್ವಾಗತ ಮಾಡ್ಕೊಳ್ಳಿ.